ನಾವೆಲ್ಲರ ಜೊತೆಗೆ ರಿವ್ಯೂ ಮಾಡ್ತಾ ಇದ್ದೇವೆ. ಫ್ಲಡ್ಡಿಂಗು ಮತ್ತೆ ಆ, ಎಲ್ಲಿ ಎಲ್ಲಿ ಸಮಸ್ಯೆಗಳು ಬರ್ಲಿಕ್ಕೆ ಚಾನ್ಸಸ್ ಇವೆ, ಅದು ಸಹ ಐಡೆಂಟಿಫಿಕೇಶನ್ ಮಾಡಿದ್ದೇವೆ. ಅಂಡ್ ಕೆಲಸ ಒಂದು ಎರಡು ಮೂರು ಜಾಗದಲ್ಲಿ ಸಹ ಆ, ಚಾಲು ಆಗಿದೆ. Especially chronic flood prone areas ಈ ವರ್ಷದಲ್ಲಿ ಒಂದು ಏಳು ಜಾಗದಲ್ಲಿ ಕೆಲಸ ಚಾಲು ಆಗಿದೆ. ಆ, ಬಾಕಿ ಎಲ್ಲ ನಾವು ಈಗ ವರ್ಲ್ಡ್ ಬ್ಯಾಂಕ್ ಸ್ಕೀಮ್ ಮತ್ತು ಬೇರೆ ಬೇರೆ ಸ್ಕೀಮ್ನಲ್ಲಿ ಚಾಲು ಆಗಿದ ತಕ್ಷಣ will be able to take some action. Till then we are taking some temporary measures like putting ಏನು ಡಿಸಿಲ್ಟಿಂಗ್ ಮಾಡಬೇಕು. ಅದೇ will keep one special vehicle or pumps wherever required to ensure that flooding is not happening. ಎರಡನೇದು ಪಾಟ್ ಹೋಲ್ಸ್, ಇದು ಸಹ ಡೀಟೇಲ್ ರಿವ್ಯೂ ಮಾಡಿದ್ದೀವಿ. ಬೈ ಅಂಡ್ ಲಾರ್ಜ್ ಪ್ರತಿ ಝೋನ್ ಈಗಾಗಲೇ ಪಾಟ್ ಹೋಲ್ಸ್ ಇದು ಪಾಟ್ ಹೋಲ್ಸ್ ಫಿಕ್ಸ್ ಮಾಡಲಿಕ್ಕೆ ಕ್ರಮ ತಗೊಳ್ತಾ ಇದ್ದೇವೆ. ರಸ್ತೆ ಗುಂಡಿ ಗಮನ ಆ್ಯಪ್ ಅಂತ ಹೇಳಿದೆ, Fix My Pothole app. We have been monitoring the cases. Any complaint which comes to our helpline ಅಥವಾ ಇದು ಆರ್ ಬೈ ಪಬ್ಲಿಕ್ ಅಪ್ಲೋಡ್ ಮಾಡಿದರೆ, it is going to this Fix My Pothole app. ಅದರ ಆಧಾರದ ಮೇಲೆ ಅದನ್ನು ರಿವ್ಯೂ, ಅದನ್ನು ರಿಪೇರ್ ಮಾಡ್ತಿದ್ದಾರೆ. On an average, about six hundred to seven hundred potholes uh, have been identified which are yet to be tackled. ಅದು ಹೊರತುಪಡಿಸಿ ಬಾಕಿ ಎಲ್ಲ ಟ್ಯಾಕಲ್ ಆಗ್ತಾ ಇದೆ. ಆದರೂ ಸಹ to become even better and more efficient, because public will keep saying that potholes have not been fixed. So ಈಗ ಆನ್ಲೈನ್ನಲ್ಲಿ ಸಹ ಏನಾದರೂ ಅವರು ಆ್ಯಪ್ ಮಾಡಿದರೆ ಅಥವಾ ನಮ್ಮ ಮೊನ್ನೆ we had a discussion with couple of people, in case we can make our app work better with public interface, we will, ಯಾರಾದರೂ ಏಜೆನ್ಸಿ ಮುಂದೆ ಬಂದ್ಬಿಟ್ರೆ, we will be definitely willing to work with them to make this more user friendly if at all they find difficulties, and to ensure that if they have identified or they have got their own mechanism to identify potholes, ಅವರು ಸಹ ಅದರ ಎ ಪಿ ಐ ಕೊಟ್ಟು ನಮ್ಮ ಹತ್ರ ಪುಷ್ ಮಾಡಲಿಕ್ಕೆ ಸಹ ನಾವು ವ್ಯವಸ್ಥೆ ಮಾಡ್ತೇವೆ. So that by and large we should respond quickly to public uh, uh, what do you call, complaints. Uh, all contractors are in place. ನಮ್ಮ ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಫಿಕ್ಸ್ ಮಾಡಬೇಕು, ಐದರ್ ಇನ್ ಈ ಈ ಮಳೆಗಾಲದಲ್ಲಿ we will either use wet mix, not wet mix, either wet mix immediately or we will use that, what you call, eco Ecofix methodology ಅಥವಾ ನಮ್ಮ cold mix, not wet mix, cold mix, ಅದನ್ನು ಉಪಯೋಗ ಮಾಡಿ we will be able to tackle these potholes. By in most of the high density corridor ಈಗಾಗಲೇ ನಾವು ಕೆಲಸ ಮಾಡಿದ್ದೇವೆ. ಕೆಲವು ಜಾಗದಲ್ಲಿ ಈಗಲೂ ಉಳಿದಿದೆ. ಸೊ ಅದನ್ನ ಸಹ ಈಗ ಟ್ಯಾಕಲ್ ಮಾಡಿಬಿಟ್ಟು ಕೆಲಸ, I mean pothole, I mean ಇದು ರೋಡ್ ಫಿಕ್ಸ್ ಮಾಡಲಿಕ್ಕೆ ಸಹ ನಾವು ಹೇಳಿ ಆಯ್ತು. That is, I think, the most important where people are finding it difficult.
I have also said Ki in case where B M R C L ಮತ್ತೆ ಬಿಬಿಎಂಪಿ ಇದು ಇಂಟರ್ಫೇಸ್ ಅವಶ್ಯಕತೆ ಇದೆ, where work is going on, ಅಲ್ಲಿ ಏನಾದರೂ drainage, next point is with regard to drainage, ಅಲ್ಲಿ ಏನಾದರೂ ಡ್ರೈನೇಜ್ ಅಥವಾ ಇದು ಬ್ಲಾಕ್ ಆಗಿದ್ರೆ ಅದು ಸಹ ಇಮಿಡಿಯೇಟ್ಲಿ ತಕ್ಷಣವೇ ಕ್ರಮ ತಗೊಳ್ಬೋದು. ನಮ್ಮ ಕ್ರಾನಿಕ್ ಸೈಟ್ಸ್ ಏನಿದೆ ಅದರಲ್ಲಿ ಸಹ ನಾವು ನಮ್ಮ ತಂಡಗಳು ರಚಿಸಿ ಅವರಿಗೆ ಇಂಟರ್ಫೇಸ್ ಮೀಟಿಂಗ್ ಮಾಡಲಿಕ್ಕೆ ಹೇಳಿ ಹೇಳಲಾಗಿದೆ. ಇದರ ಜೊತೆಗೆ ನಾವು ರೆವೆನ್ಯೂ ರಿವ್ಯೂ ರಿವ್ಯೂ ಸಹ ನಾವು ಮಾಡಿದ್ದೇವೆ. We have identified about three point seven five lakh properties which are defaulters. So ಅದನ್ನ that is close about seven hundred to eight hundred crores revenue ಅಲ್ಲಿಂದ ಬರ್ಲಿಕ್ಕಿದೆ. ಸೊ ಅದಕ್ಕೆ ಈಗಾಗಲೇ ನೋಟಿಸ್ ಇಶ್ಯೂ ಮಾಡ್ತೇವೆ. ಐಡಿಯಾ is notice issue ಮಾಡಿ ಯಾರಾದರೂ ಪ್ರಾಪರ್ಟಿ ಟ್ಯಾಕ್ಸ್ ಪೇಮೆಂಟ್ ಮಾಡಿದ್ರೆ ನಮಗೆ ತೊಂದರೆ ಇಲ್ಲ. ಯಾರಾದರೂ ಪೇಮೆಂಟ್ ಮಾಡದೇ ಇದ್ರೆ ಅವ್ರು ರಿಪ್ಲೈ ಮಾಡಿದ್ರೆ ಸಾಕು. ಅವರು ರಿಪ್ಲೈ ಮಾಡದೇ ಇದ್ರೆ then we will take action to recover this property property tax dues, which will be a big source of revenue, and this drive is going to start from this month. A ಖಾತಾಗೆ ಈಗಾಗಲೇ ಸರ್ಕಾರ ನಿರ್ದೇಶನ ನೀಡಿದೆ. ಅದಕ್ಕೆ ಒಂದು ಆನ್ಲೈನ್ ಮೆಕ್ಯಾನಿಸಮ್ ಕ್ರಿಯೇಟ್ ಮತ್ತೆ ಎಸ್ ಒ ಪಿ ಕ್ರಿಯೇಟ್ ಮಾಡ್ತೇವೆ. ಒಂದು ಎರಡು ವಾರ ಬೇಕಾಗ್ತದೆ. ಆ, ನಾವು ನಮ್ಮ ಸ್ಪೆಷಲ್ ಕಮಿಷನರ್ ಅವರು is making detailed plan on how we can get the e khata, and ನಾವು ಇದನ್ನ ಆನ್ಲೈನ್ ನಲ್ಲಿ ನಮ್ಮ ಸಿಸ್ಟಮ್ ಈಗಾಗಲೇ ನಾವು ಎಕ್ಸ್ ನಮ್ಮ ಟ್ವಿಟರ್ ಅಕೌಂಟ್ ನಲ್ಲಿ ಸಹ ಅಪ್ಲೋಡ್ ಮಾಡಿದ್ದೇವೆ ಮೆಥಡಾಲಜಿ. ಅದನ್ನ ನಾವು ಒಂದು ಎರಡು ವಾರದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಫೈನಲೈಸ್ ಮಾಡ್ತೇವೆ on how people can get their e khatas.
Sir, ಈಗ ಅದರಲ್ಲಿ ಪ್ರಮುಖವಾಗಿ ಈ ಮಾರ್ಗಸೂಚಿ ದರ ಅಥವಾ ಫೀಸ್ ಅಂತ ಇರ್ತದೆ, ಅದನ್ನು ಹೇಗೆ ಪೇ ಮಾಡೋದು?
Sir, government ಇಂದ ಏನ್ ಬಂದಿದೆ?
ಆನ್ಲೈನ್ ಆಪ್ಷನ್ ಇರುತ್ತಾ ಅಥವಾ ಹೇಗೆ ಸರ್?
ಮಾರ್ಗಸೂಚಿ ಏನಿದೆ ಸರ್? ಸರ್ಕಾರದ ಮಾರ್ಗಸೂಚಿ ಏನಿದೆ?
ಸರ್ಕಾರ has given us the methodology and that we can go in for e khatas. ಈಗ ಅದರ ಮೆಕ್ಯಾನಿಸಮ್ ನಾವು ಕ್ರಿಯೇಟ್ ಮಾಡಬೇಕು on how the e khatas will be provided for the ಇದು benefit.
sir Sir ಎರಡು ಒಂದು ಸರ್ ಎರಡು ಒಂದು ನಿಮಿಷ, ಎರಡು ಪ್ರಶ್ನೆ ಬರುತ್ತೆ ಸರ್.
ಪೇ ಮಾಡೋದು ಈಸಿಯಾ ಸರ್? ಪೇ
ಒಂದು ಬಿಲ್ಡಿಂಗ್ ಇದ್ದವರು, ಈಗಾಗಲೇ ಕಟ್ಟಡ ಕಟ್ಕೊಂಡವ್ರು ಇರ್ತಾರೆ, ವಾಸವಾಗಿದ್ದು ಅಂತ ಬರ್ತಾರೆ. ಇನ್ನೊಂದು ಸೈಟ್ಗಳು ನಿವೇಶನ ಇದ್ದಾರೆ ಸರ್. ಅದು ಹೆಂಗೆ sir differentiation ಹೆಂಗ್ ಮಾಡ್ತಾರೆ?
First first we are going to look at the methodology of giving khatas for the property, ಅಂದ್ರೆ ಲ್ಯಾಂಡ್ ಇದು. ಸೊ ಅದನ್ನ ನಾವು ಈಗಾಗಲೇ ಅದು ಹೇಗೆ ಮಾಡ್ತೀವಿ, that is our biggest priority. Then we will look at the buildings, if they are eligible or not within the property.
ಅಲ್ಲ, ಅದು ಬಂದಿಲ್ಲ ಸರ್ ಸರ್ಕಾರ.
ಅದಕ್ಕೆ ನಾವು ಒಂದು ಎಸ್ ಒ ಪಿ ಮಾಡ್ತೇವೆ. ಅದಕ್ಕೆ ನಾನು ಹೇಳಿದ್ದೇನೆ, ಎರಡು ವಾರ ಟೈಮ್ ಬೇಕು. ಅದರ ಆಧಾರದ ಮೇಲೆ ನಾವು ಆ, ವ್ಯವಸ್ಥೆ
ಸರ್, ನಿವೇಶನಗಳು ಎಷ್ಟಿದೆ ಸರ್?
ನೀವಿನ್ನೂ ಎಸ್ ಒ ಪಿ ಮಾಡಿ ಸರ್ಕಾರ ಸಲ್ಲಿಕೆ ಮಾಡಬೇಕು.
ಎಷ್ಟಿದೆ?
ನೀವೇ ಎಷ್ಟು ಮಾಡಿ sir.
ಇಲ್ಲ, based on this we will issue the S O P for giving the khatas.
Sir, ಈ ಎ-ಖಾತಾ ಜನರಲೈಸ್ ಮಾಡೋದಕ್ಕೆ ಈ ಬಫರ್ ಝೋನ್ಗಳಲ್ಲಿ ಇಲ್ಲಿಗಲ್ ಅಂತ ಇರೋದು. ಇಲ್ಲಿಗಲ್ ಆದ್ರೂ ನೀವು ಎ-ಖಾತಾ ಕೊಡ್ತೀರಾ sir?
If they are eligible to be given a khata, we will give.
Already eligibility ಅಂದ್ರೆ ಅವ್ರು ಇರೋದೇ ಬಫರ್ ಝೋನ್ಗಳು ಸರ್. ರಾಜಕಾಲುವೆ ಆಗಿರ್ಬೋದು, ಕೆರೆ ಆಗಿರ್ಬೋದು.
ಎಲ್ಲ cases ಆ ಥರ.
How they can be eligible for this ಅಂತ ನನ್ನ ಪ್ರಶ್ನೆ sir.
Those are not. Let us look at what is possible first rather than looking what is impossible. Now, issue always is that everybody says ki idea, you know, there are a lot of properties which are not having a khata because they were either in revenue layouts or in some area which were not eligible to get a khatas. ಖಾತಾ ಸಿಕ್ಕಿಲ್ಲ ಇಷ್ಟು ಜನರಿಗೆ. ನಾವು ಬಿ ಖಾತಾ ಹತ್ತು ಹದಿನೈದು ವರ್ಷದಿಂದ ಬಿ ಖಾತಾ ಕೊಡ್ತಾ ಇದ್ದೀವಿ. ನಾವು ಫಸ್ಟ್ ಬಿ ಖಾತಾದಲ್ಲಿ ಬಹುತೇಕ ಜನರು ಎಲಿಜಿಬಲ್ ಇದ್ದಾರೆ ಫಾರ್ ಗೆಟಿಂಗ್ ಎ ಖಾತಾ. ಸೊ ಅದನ್ನ ಫಸ್ಟ್ ಹೇಗೆ ನಾವು ನೋಡ್ಬೋದು, ಅದರ ಆಧಾರದ ಮೇಲೆ ನಾವು ಮುಂದುವರಿಸ್ತೀವಿ. ನಾವು we are putting an S O P for get ensuring that khatas are.
Sir, ಈಗಾಗಲೇ ಅವರು ಇದ್ರದ್ದು ಚಾರ್ಜಸ್ ಅಲ್ಲಿ ಕಟ್ಟಿರ್ತಾರೆ madam charges.
That we will give you, we will make a detailed S O P and publish it. ಆವಾಗ ನಮಗೆ ಹೇಳಿ.
ಒಂದು ವೇಳೆ
ಹಾ?
ರೆವಿನ್ಯೂ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀವಿ?
See, as of now, our estimation is like this. Now, there are close to about, when we did the survey of uh, uh, what do you call, uh, uh, ಮನೆ ಮನೆಗೆ ಹೋಗಿ ನಮ್ಮ ಸಮೀಕ್ಷೆ ಮಾಡುವಾಗ twenty five lakhs is the number of properties paying tax to us. But when we have gone and done ಮನೆ ಮನೆ ಸಮೀಕ್ಷೆ ಮಾಡಿಬಿಟ್ರೆ, there are around thirty two to thirty five lakh properties. So we are looking at at least seven lakh properties. So if we look at those itself, we are looking at anything between five.